ಅಶೇಷ ವಿಶ್ವವೈಚಿತ್ರ್ಯ ರಚನಾರುಚಯ ನಮಃ. ಮಾಯಾಗಹನ ಗೂಢಾಯ ನಾನಾರೂಪಾಯ ವಿಷ್ಣುವೇ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಲಕ್ಷ್ಮೀ ನರಸಿಂಹ ಪ್ರಸೀದತು. ಶ್ರೀ ಪರಶುರಾಮ ವಿಜಯತೆ. ಆದರಣೀಯ ಅಧ್ಯಕ್ಷರು, ನಮ್ಮ ನಾಡಿನ ಕಲಾಪೋಷಕ ಸಂಸ್ಥೆಯಾಗಿ ಪ್ರಸಿದ್ಧವಾಗಿರುವ, ಐಡೆಂಟಿಟಿ ಹೊಂದಿರುವ ಕರ್ನಾಟಕ ಬ್ಯಾಂಕ್ ಅಧ್ಯಕ್ಷರು ಆಗಿರುವ ಶ್ರೀ ಪ್ರದೀಪ್ ಕುಮಾರ್ ಅವರೇ, ಕನ್ನಡದ ಮತ್ತು ಯಕ್ಷಗಾನದ ಗಡಿನಾಡಿನ ಆಶಾಸ್ಥಾನವಾದ ಎಡನೀರು ಮಠದಲ್ಲಿ ಪೂಜ್ಯರು ಪರಾತಸ್ಮರಣೀಯರಾದಂಥ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಇಟ್ಟಿರುವ ಹೆಜ್ಜೆಗಳನ್ನು ದಿಟ್ಟತನದಿಂದಲೂ ಸಾಮರ್ಥ್ಯದಿಂದಲೂ ಮುಂದುವರಿಸುತ್ತಿರುವ ನಮ್ಮೆಲ್ಲರ ಹಿರಿಯ ಹಿತೈಷಿಗಳು, ಹಾರ್ದಿಕ ಆತ್ಮೀಯರಾದಂಥ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳವರೇ, ವಿವಿಧ ಪ್ರಶಸ್ತಿ ವಿಜೇತರು, ನ್ಯಾಯಾಧಿ ಇದು ನ್ಯಾಯವಾದಿಗಳ ನ್ಯಾಯವಾದಿ, ಲಾಯರ್ ಆಫ್ ಲಾಯರ್ಸ್ ಉದಯ ಹೊಳ್ಳರಿದ್ದಾರೆ, ಆಗಮಜ್ಞರ ಆಗಮಜ್ಞ ಕುಡುಪು ನರಸಿಂಹತಂತ್ರಿಗಳಿದ್ದಾರೆ, ಎಂಬತ್ತ ಆರರ ತರುಣ ಅವರು, ಗೋವಿಂದ ಭಟ್ರೊಟ್ಟಿಗೆ ಕಾಂಪಿಟೇಟರ್. ಹಾಗೆ ಉತ್ತಮ ಶ್ಲೋಕಾನಾಂ ಚರಿತಾನುವಾದ ಅಂತ ನೆನಪಿಸಿಕೊಟ್ಟ ವಿದ್ವಾನ್ ವಾಚಸ್ಪತಿ ಪಂಜ ಭಾಸ್ಕರ್ ಭಟ್ರು, ಕಲಾಪೋಷಕ ವಿವಿಧ ಪ್ರಶಸ್ತಿಗಳ ಭಾಜನರಾದ ಸಿರಿಲ್ ಪಾಯಸರವರು, ಆತ್ಮೀಯರಾದ ಜಯಪ್ರಕಾಶ್, ಹಾಗೆ ಸಂಸ್ಮರಣೆ ಮತ್ತು ಅಭಿನಂದನೆಯ ಈ ಪರ್ವದಲ್ಲಿ ಭಾಗವಹಿಸಿರುವ ಎಲ್ಲ ಕಲಾವಿದರೇ, ಕಲಾಪೋಷಕರೇ, ಪ್ರಶಸ್ತಿ ಮಾನ್ಯರೇ ಮತ್ತು ಸಭೆಯಲ್ಲಿ ಸಮಾಸೀನರಾಗಿರುವ ನ್ಯಾಯಾಧೀಶರು, ಹಾಗೆ ಯಕ್ಷಕೌಶಿಕ ಗೋವಿಂದ ಭಟ್ರು ಮತ್ತು ಎಲ್ಲ ವಿದ್ವಾಂಸರೇ, ಕಲಾ ಪ್ರೇಮಿಗಳೇ, ಇಬ್ಬರು ಶಿಕ್ಷಣ ತಜ್ಞ ಮತ್ತು ಕಲಾವಿದರನ್ನು ನಾನು ಅಭಿನಂದಿಸಬೇಕಾಗಿದೆ. ಸುಲಭದ ಕೆಲಸ ಅಲ್ಲ. ಅದರೊಂದಿಗೆ ಬೇರೆ ಒಂದೆರಡು ವಿಷಯಗಳನ್ನು ಪ್ರಸ್ತಾವಿಸಬೇಕಾಗಿದೆ. Basic structure of the constitution, ಸಂವಿಧಾನದ ಚೌಕಟ್ಟಿನ ರೀಡಿಫಿನೇ ಡೆಫಿನೇಷನ್, ಅದನ್ನು ದೃಢಪಡಿಸಿದ ಅಸಾಧಾರಣ ಪ್ರಾತಸ್ಮರಣೀಯರು ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳವರು. ಅದರ ಇಂಪಾರ್ಟೆನ್ಸ್ ಏನು ಅಂತ ನಾವು ಅರ್ಥ ಮಾಡಿಕೊಂಡ ಹಾಗೆ ಇಲ್ಲ. ಅದಕ್ಕಾಗಿ ಅವರನ್ನು ಮತ್ತೊಮ್ಮೆ ಸ್ಮರಿಸ್ತೇನೆ. ಯಕ್ಷಗಾನದ ಬೇಸಿಕ್ ಸ್ಟ್ರಕ್ಚರ್ ಕೂಡ ಅವರು ರೀಡಿಫೈನ್ ಮಾಡಿದ್ದಾರೆ. ಅದರೊಂದಿಗೆ ಹೇಳಬೇಕಾದ ವಿಷಯ, ಅದು ಹೇಗೆ ನ್ಯಾಷನಲ್ ಮಾಡೆಲ್, ಔದಾರ್ಯ, ಹಾರ್ದಿಕತೆ, ಸ್ವಚ್ಛ ಜೀವನ, ನಿಷ್ಕಲ್ಮಶವಾದ ಮನಸ್ಸು, ಇವುಗಳಿಗೆ ದೊಡ್ಡ ಮಾದರಿಯಾಗಿದ್ದಂತಹ ಡಾಕ್ಟರ್ ಕೀಲಾಲ್ ಗೋಪಾಲಕೃಷ್ಣಯ್ಯ ಅವರ ಹೆಸರಿನ ಪ್ರತಿಷ್ಠಾನ ಇದು ಸಂಪಾಜೆ ಯಕ್ಷೋತ್ಸವ, ಸ್ವಾಮೀಜಿಯವರ ಸಂಸ್ಮರಣೆ. ಇಷ್ಟು ದೊಡ್ಡ ಪ್ರಕಲ್ಪವನ್ನು ಈಗ ಮೂವತ್ತ್ನಾಲ್ಕನೇ ಯಕ್ಷೋತ್ಸವ ಇದು. ಇದು ಕಲಾಪೋಷಣೆ ಮತ್ತು ಒಬ್ಬ ವ್ಯಕ್ತಿ ಮಾಡ್ತಾ ಇರುವ ಕೆಲಸದ ರಾಷ್ಟ್ರೀಯ ಮಾದರಿ, ನ್ಯಾಷನಲ್ ಮಾಡೆಲ್. ನಾವು ನಾಡಿನ ಕರಾವಳಿಯ ಅನ್ನೋದನ್ನೆಲ್ಲ ಬಿಡಬೇಕೀಗ. ನಾವು ವಿಷಯ ವಿಶೇಷಣಗಳನ್ನು ಕೊಡುವಾಗ ನ್ಯಾಷನಲ್ ಮಾಡೆಲ್ ಹೇಳಬೇಕು. ಅಂಥ ಅಸಾಧಾರಣವಾದ ಕೆಲಸ, ಕಲೆಯನ್ನು ನೋಡಿ ದಣಿಯನು ನಿಚ್ಚಲುಚಿತವ ಮಾಡಿ ದಣಿಯನು ಅಂತ ಕುಮಾರವ್ಯಾಸ ಹೇಳಿದ ಹಾಗೆ ಕಲೆಯನ್ನು ಹಾರ್ದಿಕವಾಗಿ ಪ್ರೀತಿಸ್ತಾ ಇರುವ ಶ್ಯಾಮ್ ಭಟ್ರ ಬಗ್ಗೆ ನಾವು ಏನು ಹೇಳುವ? ವಿಶಾಲವಾದ, ಅಕಲ್ಪನೀಯವಾದ, ನೋಡಿದರೆ ಮಾತ್ರ ನಂಬುವ, you have to see to believe ಅಂತಹ ಸುಮನಸ್ಸಿನ ಶ್ಯಾಮ್ ಭಟ್ರಿಗೆ ನಿತ್ತಲ್ಲಿಂದಲೇ ಮನಸ್ಸಾಷ್ಟಾಂಗ ವಂದಿಸ್ತೇನೆ. ಬಂಧುಗಳೇ, ಮೂವತ್ತನ್ನು ದಾಟಿ ಮೂವತ್ತ್ನಾಲ್ಕನ್ನು ಸೇರಿರುವ ಯಕ್ಷೋತ್ಸವದಲ್ಲಿ ಹೆಚ್ಚು ಕಡಿಮೆ ಎಲ್ಲ ವರ್ಷಗಳಲ್ಲಿಯೂ ನಾನು ಭಾಗವಹಿಸಿದ್ದೇನೆ, ಸನ್ಮಾನಗಳನ್ನು ಪಡೆದೇನೆ, ಭಾಷಣ ಮಾಡಿದ್ದೇನೆ, ವೇದಿಕೆಗಳಲ್ಲಿ ಭಾಗವಹಿಸಿದ್ದೇನೆ. ಇದು ಯೋಗ, ಇದು ಭಾಗ್ಯ. ಇನ್ನು ಕೆಲವು ವರ್ಷ ಇದು ಒದಗಿ ಬರಲಿ. ಇಲ್ಲಿ ಭಾಗವಹಿಸಿದ ಅನೇಕ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಅವರ ಬಗ್ಗೆ ಸಂಸ್ಮರಣೆ ಈಗಾಗಲೇ ಆಗಿದೆ. ನನಗೆ ಆತ್ಮೀಯರವರು, ಅವರನ್ನು ನೆನಪಿಸಿಕೊಳ್ತೇನೆ, ಅವರ ಬಗ್ಗೆ ಪುನಃ ಪ್ರಸ್ತಾವಿಸುವುದಿಲ್ಲ. ಇಬ್ಬರು ಮಹನೀಯರು ಇಲ್ಲಿ ಕೇಶವಾನಂದ ಭಾರತಿ ಶೈಕ್ಷಣಿಕ ಪ್ರಶಸ್ತಿ ಮತ್ತು ಯಕ್ಷಗಾನ ಅಧ್ವರ್ಯು ಪ್ರಶಸ್ತಿ ಇವುಗಳನ್ನು ಪಡೀತಾರೆ. ಅದರಲ್ಲಿ ಕಿರಿಯ ಗೆಳೆಯರು, ಆದರೆ ನಾನು ಸಮಾನರು ಅಂತ ಭಾವಿಸುವ ಉಜಿರೆ ಅಶೋಕ್ ಭಟ್ರು. ಅವರ ಬಗ್ಗೆ ಏನಿಲ್ಲ ಅಂದರೂ ಒಬ್ಬ ದೊಡ್ಡ ಪ್ರಿಪ್ರೇಷನ್ ಇಲ್ಲದೆ ಒಂದೆರಡು ಗಂಟೆ ಮಾತಾಡಿ ನಾನು ಹಾಗೆ ಮಾಡುವುದಿಲ್ಲ. ಔಚಿತ್ಯದ ಪ್ರಜ್ಞೆ ಬೇಕು ಅಂತ ನಾಟ್ಯಶಾಸ್ತ್ರ ಓದಿದ ನಾವು ಹೇಳುವವರು, ನಾವು ಸ್ವಲ್ಪವಾದರೂ ಅದನ್ನು ಅನುಸರಿಸಬೇಕು. ಹಿರಿಯ ವಕೀಲರು ಹೇಳಿದರು, ಕಾನೂನು ಅಧ್ಯಯನ ಮಾಡುವುದಲ್ಲ, ಕಾನೂನು ಪಾಲಿಸಬೇಕಂತ. ಹಾಗೆ ಸ್ವಲ್ಪ ಕಾನೂನು ಮೀರಿ ಸ್ವಲ್ಪ ಪಾಲಿಸಿ ನಾನು ಪ್ರಯತ್ನ ಮಾಡ್ತೇನೆ. ಉಜಿರೆ ಅಶೋಕ್ ಭಟ್ರು ಅಡ್ಯನಡ್ಕದ ಬಳಿಯ ನೇರೋಳ್ನವರು. ಬಾಲ್ಯ ಮತ್ತು ಹೈಸ್ಕೂಲ್ ವಿದ್ಯಾಭ್ಯಾಸ ಅಡ್ಯನಡ್ಕದ ಪರಿಸರದಲ್ಲಾಯಿತು. ಒಂದು ದಟ್ಟವಾದ ಕಲೆಯ ವಾತಾವರಣ, ಹಿರಿಯರಿಂದ ಬಂದದ್ದು, ಅದರಿಂದ ಪ್ರೇರಿತರಾದವರು. ಸುತ್ತಮುತ್ತ ಆಟ, ತಾಳಮದ್ದಲೆ ಮತ್ತು ನೋಡಿದ್ದನ್ನು ಪಕ್ಕನೆ ಬ್ಲಾಟಿಂಗ್ ಮೆಮೊರಿಯಲ್ಲಿ ಗ್ರಹಿಸಬಲ್ಲ ಅಸಾಮಾನ್ಯ ಸಾಮರ್ಥ್ಯ. ಶ್ರೀಯುತ ಅಶೋಕ್ ಭಟ್ರನ್ನು ಸಂಕ್ಷೇಪವಾಗಿ ಹೇಳುವುದಾದರೆ, ಕಳೆದ ಐವತ್ತು ವರ್ಷಗಳಲ್ಲಿ ಯಕ್ಷಗಾನ ರಂಗದಲ್ಲಿ ಕಾಣಿಸಿಕೊಂಡ ತುಂಬ ರ್ಯಾರ್, ತುಂಬ ಅಪೂರ್ವವಾದ, ವಿರಳವಾದ ಒಂದು ಪ್ರತಿಭೆ, ಸಾಮರ್ಥ್ಯ, ಯೋಗ್ಯತೆ, ದಿಟ್ಟತನ, ಕಲಾವಿದತ್ವ, ಮ್ಯಾನೇಜ್ಮೆಂಟು ಆ್ಯಂಡ್ what not ಎಲ್ಲವೂ ಆಲ್ ಇನ್ ಒನ್ ಇರುವ ಕೆಲವೇ ಕೆಲವರಲ್ಲಿ ಖಂಡಿತವಾಗಿಯೂ ನಿಸ್ಸಂದೇಹವಾಗಿ ಅಭಿನಂದನಾ ಭಾಷಣಕ್ಕಲ್ಲ, ಖಾಸಗಿಯಾಗಿಯೂ ಪ ಸಾರ್ವಜನಿಕವಾಗಿಯೂ ಹೇಳಬಹುದಾದ ಒಬ್ಬ ವಜ್ರ ಕುಸುಮ ಅಶೋಕ ಭಟ್ಟ.
ಟ್ಯಾಲೆಂಟ್ನಲ್ಲಿ, ಸಾಮರ್ಥ್ಯದಲ್ಲಿ ಕ್ವೈಟ್ ಔಟ್ಸ್ಟ್ಯಾಂಡಿಂಗ್, ಅಸಾಮಾನ್ಯ ಸಾಮರ್ಥ್ಯ. ಅವರ ಕುರಿಯ ವಿಠಲ್ ಶಾಸ್ತ್ರಿ ಪ್ರತಿಷ್ಠಾನ ಸ್ಥಾಪನೆಗೆ ಮೊದಲೇ ನನಗೆ ಗೊತ್ತುಂಟು, ಬರೀ ಕಾಯ ಹೆಚ್ಚು ಕಡಿಮೆ ಖಾಲಿ ಕೈಯಲ್ಲೇ ಉಜಿರೆಯಲ್ಲಿ ಸೆಟ್ಲ್ ಆದವರು ಅವರು. ಸ್ವಂತ ಉದ್ಯಮವನ್ನು ನಡೆಸಿದ್ದಾರೆ. ಆದರೆ ಉದ್ಯಮದಲ್ಲಿ ಅವರು ಯಶಸ್ವಿ ಆಗಲಿಲ್ಲ ಅಲ್ಲ, ಉದ್ಯಮದ ಆಸಕ್ತಿ ಅವರಿಗಿರಲಿಲ್ಲ. ಯಶಸ್ವಿ ಉದ್ಯಮೆಯಲ್ಲಿ ಬೇಕಾದದ್ದು ಉಂಟವರಲ್ಲಿ, ಆದರೆ he didn't continue that. ಅದು ಒಳ್ಳೆ ಕೆಲಸ ಅವರು ಮಾಡಿದರು. ಕಲೆ ಕ್ಷೇತ್ರವನ್ನು ಪ್ರವೇಶಿಸಿದರು, ನೃತ್ಯ ಕಲ್ತಿದ್ದಾರೆ, ಒಳ್ಳೆ ಅರ್ಥಗಾರಿಕೆ. ಶೇಣಿಯವರ ದಟ್ಟವಾದ ಪ್ರಭಾವ ಅವರಿಗಿದ್ದರೂ ಅವರ ಅರ್ಥಗಾರಿಕೆ ಶೇಣಿಯವರ ಕಾಪಿ ಅಲ್ಲ. ನಾನು ಎಲ್ಲ ಕಲಾವಿದರಿಗೆ ಹೇಳೋದು, ನಾವು ಕಲಾವಿದರನ್ನು ಎಮ್ಯುಲೇಟ್ ಮಾಡುವಾಗ ಅವರ ಹಾಗೆ ಮಾಡುವುದಲ್ಲ, ಅನುಕರಣೆ ಅಲ್ಲ, ಕ್ರಿಯೇಟಿವ್ ಅನುಸರಣೆ. ಅವರವರ ಮಾಧ್ಯಮದಲ್ಲಿ ಅವರ ಸಾಮರ್ಥ್ಯದಲ್ಲಿ ಏನನ್ನು ಸಾಧಿಸಿದ್ದಾರೋ ಅದನ್ನು ನಮ್ಮ ಸಾಮರ್ಥ್ಯದ ಸಾಧ್ಯತೆಯಲ್ಲಿ ನಾವು ಸಾಧಿಸಬೇಕು. ಇದು ದೊಡ್ಡ ಆದರ್ಶ, ನನಗೆ ಗೊತ್ತಿದೆ, ನಾನು ಕೂಡ ಅದನ್ನು ಮಾಡಿದ್ದೇನೆ ಇಲ್ಲವೋ ಗೊತ್ತಿಲ್ಲ, I do not know. ಹೇಳಲಿಕ್ಕೆ ಸುಲಭ, ಮಾಡಲಿಕ್ಕೆ ಕಷ್ಟ. ನಾನು ತುಂಬ ವರ್ಷಗಳಿಂದ ಇದನ್ನೇ ಮಾಡಿದ್ದೇನೆ, ಧರ್ಮಾರ್ಥ ಸಲಹೆಗಾರ, ಅದನ್ನೇ ಈಗಲೂ ಮಾಡ್ತಾ ಇದ್ದೇನೆ. ಆದರೆ ಆ ಆದರ್ಶವನ್ನು ಸಹಜವಾಗಿ ಇಟ್ಟುಕೊಂಡು ಅಶೋಕ ಭಟ್ರು ಸಕ್ಸಸ್ಫುಲ್. ಕಳೆದ ಇಪ್ಪತ್ತೆಂಟು ವರ್ಷಗಳ ಪ್ರತಿಷ್ಠಾನದಲ್ಲಿ ಕಾರ್ಯಚಟುವಟಿಕೆಗಳಲ್ಲಿ ವ್ಯಕ್ತಿ ಕೇಂದ್ರಿತ ಮತ್ತು ಒಟ್ಟು ತಾಳಮದ್ದಲೆ ಕೇಂದ್ರಿತವಾಗಿ ಹತ್ತಹದಿನೈದು ಸಪ್ತಾಹ ಮಾಡಿದ್ದಾರೆ. ಮುನ್ನೂರಿಂದ ನಾಲ್ನೂರು ಸನ್ಮಾನಗಳನ್ನು ಮಾಡಿದ್ದಾರೆ. ಆರು ಪುಸ್ತಕ, ಯಕ್ಷಮಾರ್ಗ ಮುಕುರ, ಅಭಿನಯ ದರ್ಪಣ, ಪದ್ಯಾಣ ಶಂಕರ ಭಟ್ರ ನಾದಶಂಕರ, ಹಾಗೆ head master Puchekere Krishnabhatta, important document ಅದೆಲ್ಲ. ಆರು ಪುಸ್ತಕಗಳನ್ನು ಅವರು ಮಾಡಿದ್ದಾರೆ. ಡ್ರಾಫ್ಟಿನಿಂದ ಹಿಡಿದು ಇನ್ವಿಟೇಷನ್ ಹಿಡಿದು ಪ್ರೆಸ್ ಪ್ರೂಫ್ ರೀಡಿಂಗ್ನಿಂದ ಹಿಡಿದು ಭಾಷಣದಿಂದ ಹಿಡಿದು ಎಲ್ಲ ಒಬ್ಬನೇ ಮಾಡ್ತಾರೆ ಅವರು. ಒಬ್ಬನೇ ಮಾಡ್ತಾರೆ ಮಾತ್ರ ಅಲ್ಲ, ಸರಿಯಾಗಿಯೂ ಚೆನ್ನಾಗಿಯೂ ಮಾತಾಡ್ತಾರೆ ಮಾಡ್ತಾರೆ. ಒಂದು ವಿಷಯದ ಮೇಲೆ ಮೂರು ನಿಮಿಷ ಮತ್ತು ಮೂರು ಗಂಟೆ ಎರಡೂ ಮಾತಾಡಬಲ್ಲ ಸಾಮರ್ಥ್ಯ ಅವರಿಗಿದೆ. ಒಂದು ಥರ ನಾನು ಅವರನ್ನು ಯಾವಾಗಲೂ ಹೇಳುವುದನ್ನು ಇಲ್ಲಿಯೂ ಹೇಳ್ತೇನೆ. ಅವರು ಒಟ್ಟು ಅವರ ಕಾರ್ಯಕ್ರಮಗಳ ಡೈರೆಕ್ಟರ್ ಮತ್ತು ಡಿಕ್ಟೇಟರ್ ಎರಡು ಹೌದು. ಕಾರ್ಯಕ್ರಮಗಳ ನಿರ್ವಹಣೆ, ಸಂಘಟನೆ ಬಗ್ಗೆ ಕೂಡ ಅವರು ಕೆಲವು ಮಾದರಿಗಳನ್ನು ಒದಗಿಸಿದ್ದಾರೆ. ಅವರ ಕಾರ್ಯಕ್ರಮಗಳನ್ನು ಸೂಕ್ಷ್ಮವಾಗಿ ನೋಡಿದರೆ ಸಾರ್ವಜನಿಕ ಕಾರ್ಯಕ್ರಮಗಳು ಹೇಗಿರಬೇಕು ಅಂತ ನಾವೊಂದು ವಿಚಾರಗೋಷ್ಠಿ ಮಾಡಿದರೆ ಸ್ಪೆಸಿಮೆನ್ ಆಗಿ ಅಶೋಕ ಭಟ್ರ ಕಾರ್ಯಕ್ರಮಗಳ ಕೆಲವು ವಿಷಯಗಳನ್ನು ಹೇಳ್ಬೋದು.
ವೇಷಧಾರಿಯಾಗಿ ತಿರುಗಾಟ ಮಾಡಿದ್ದಾರೆ. ಮೇಳದಲ್ಲಿ, ರಾಮಚಂದ್ರಪುರ ಮೇಳದಲ್ಲಿ, ಬೇರೆ ಕಡೆಯಲ್ಲಿ ವ್ಯವಸ್ಥಾಪಕರಾಗಿ, ಶುದ್ಧ ಹಸ್ತರಾಗಿ, ಅಕೌಂಟಬಿಲಿಟಿ, ಡಿಸಿಪ್ಲಿನ್, ಕಲಾವಿದರ ಮೇಲಿನ ಪ್ರೀತಿ ಮತ್ತು ನಿಯಂತ್ರಣ ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಿದ್ದಾರೆ. ಕಲಾವಿದನೇ ಯಜಮಾನನಾದಾಗ, ಕಲಾವಿದನೇ ಮ್ಯಾನೇಜರ್ ಆದಾಗ ತುಂಬ ಕಷ್ಟ ಆಗ್ತದೆ. ಕಲಾವಿದ ಎಣಿಸ್ತಾನೆ, ಇವನು ನಮ್ಮಲ್ಲಿ ಒಬ್ಬ, ಇವ ಏನು ನಮ್ಮನ್ನು ಮ್ಯಾನೇಜ್ ಮಾಡುವುದಂತ. ಅದು ಕಲಾವಿದರಲ್ಲಿ ಸ್ವಯಂ ಸ್ವಾಭಾವಿಕವಾಗಿ ಒಂದು ಅಹಂಕಾರ ಇರ್ತದೆ. ಆದರೆ ಆ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಸ್ವತಃ ಪಾತ್ರಧಾರಿಯೂ ಆಗಿ ತುಂಬ ಚೆನ್ನಾಗಿ ನಿರ್ವಹಿಸಿ ಇನ್ನು ಸಾಕು ಅನ್ನಿಸಿದಾಗ ಸ್ವತಂತ್ರ ಕಲಾವಿದರಾಗಿ ನೆಲೆಯಾಗಿದ್ದಾರೆ. ಅರ್ಥಗಾರಿಕೆಯನ್ನು ವಿಸ್ತರಿಸುವ, ಸಣ್ಣದು ಮಾಡುವ ಎಲ್ಲ ಗುಣಗಳಿದೆ. ತುಂಬ ವಿಶಿ ವಿಶಿಷ್ಟವಾದ ಬೇರೆ ಬೇರೆ ರೀತಿಯ ನಾಯಕ ಪ್ರತಿನಾಯಕ ಪಾತ್ರಗಳನ್ನು ಸಲೀಸಾಗಿ ನಿರ್ವಹಿಸ್ತಾರೆ. ಮತ್ತು ರಂಗಸ್ಥಳದ ವೇದಿಕೆಯ ಕೆಲವು ತೊಡಕುಗಳನ್ನು ದಾಟುವುದು ಹೇಗೆ, ಸಂಘರ್ಷ ಘರ್ಷಣೆಗಳು ಒದಗುವ ಸಂದರ್ಭ ಬಂದಾಗ ಹೇಗೆ ಮ್ಯಾನೇಜ್ ಮಾಡಬೇಕು, ಇದರಲ್ಲಿ ಅಸಾಮಾನ್ಯವಾದ ಯೋಗ್ಯತೆ ಅವರಿಗಿದೆ. ಪಾತ್ರ ಬೆಳೆಸಬಲ್ಲರು. ಅವರ ಅನೇಕ ಒಳ್ಳೆಯ ಪಾತ್ರಗಳನ್ನು ನಾನು ನೋಡಿದ್ದೇನೆ. ಸಂಧಾನದ ಕೌರವ ನಾನು ತುಂಬ ಮೆಚ್ಚಿದ್ದು, ನನ್ನ ಮನಸ್ಸಿಗೆ ಅಂಟಿ ನಿಂತ ಒಂದು ಅವರ ನಿರ್ವಹಣೆ ಗುರುದಕ್ಷಿಣೆ ಏಕಲವ್ಯ. ನನಗೆ ನಾನೇ ದ್ರೋಣ, ನನಗೆ ಧೈರ್ಯ ಇರಲಿಲ್ಲ, ಅಶೋಕ ಎಂತ ಮಾಡ್ತಾನಪ್ಪ ಕ ಏಕಲವ್ಯ ಮಾಡ್ಯಾನ ಅಂತ. Quite outstanding. ನಾನು ಕೇಳಿದ ಅತ್ಯುತ್ತಮ ಏಕಲವ್ಯ. ಗೋವಿಂದ ಭಟ್ರ ಏಕಲವ್ಯನೂ ನಾವು ನೋಡಿದವರೇ. ನಾನು ಅರ್ಥ ಹೇಳಿದ್ದೇನೆ ಅವರೊಟ್ಟಿಗೆ, ನಾನು ಒಂದೆರಡು ಬಾರಿ ಹೇಳಿದ್ದೇನೆ ಆ ಪಾತ್ರ. ಹಾಗೆ ಭೀಷ್ಮಾರ್ಜುನದ ಒಂದು ಮೊದಲ ಅರ್ಥ ನಮಗೆ ಕರ್ಮಬಂಧದ ಕೃಷ್ಣ, ಫಿಲಾಸಫಿಕಲ್. ಅದು ಏನು ಮಾಡ್ತಾರೆ ಈ ಹುಡುಗ ಅಂತ ನನಗಾಗ ಹೆಚ್ಚು ಪರಿಚಯವೂ ಇಲ್ಲ. ಒಂದೂವರೆ ಗಂಟೆಯಲ್ಲಿ ಭೀಷ್ಮ ಕೃಷ್ಣ ರಾಮಕುಂಜದಲ್ಲಿ ಆ ಸಂವಾದ ಭಲೆ ಭಲೆ ಅನ್ನಿಸುವ ಹಾಗೆ ಮಿತವಾದ ಅನುಭವ, ಮಿತವಾದ ಮಾತಿನಲ್ಲಿ ಹೇಗೆ ಭೀಷ್ಮಾರ್ಜುನದ ಕೃಷ್ಣನನ್ನು ಸುಧಾರಿಸಿಕೊಂಡು ಚಂದ ಮಾಡಿ ಚೊಕ್ಕ ಮಾಡಿ ಬ್ರೀಫ್ ಮಾಡಬಹುದು ಅಂತ ನಮಗೂ ಕೂಡ ಮಾಡೆಲ್ ಆಗಿ ತೋರಿಸಿದ್ದಾರೆ. ವಿಸ್ಡಮ್ is ಬ್ರೀವಿಟಿ ಅಂತ ಒಂದು ಮಾತಿದೆ, ತುಂಬ ಮಾತಾಡುವುದಲ್ಲ. ಯಾರೋ ಹೇಳಿದ್ರಂತಲ್ಲ, ಮೂರು ಗಂಟೆ ಭಾಷಣ ಮಾಡಲಿಕ್ಕೆ ನನಗೆ ಅದೇ ಸಮಯ ಕೊಡಿ, ಐದು ನಿಮಿಷ ಭಾಷಣ ಮಾಡಬೇಕಾದ್ರೆ ಐದು ದಿವಸ ಮೊದಲೇ ಹೇಳಿ ಅಂತ. ಸಣ್ಣದು ದೊಡ್ಡದು ಎರಡು ಮಾಡಬಲ್ಲ, ಓಡಿಸಬಲ್ಲ, ಕಲಾವಿದರಂತೆ ಜೋಡಿಸಬಲ್ಲ, ಅವರ ಕಲಾ ಸಂಸ್ಥೆಗೆ ದೇಣಿಗೆ ಬರುವಂತೆ ತನ್ನ ವರ್ಚಸ್ಸಿನಿಂದ ಮಾಡಬಲ್ಲ ಯೋಗ್ಯತೆ ಅಶೋಕ್ ಭಟ್ರಿಗಿದೆ. ಅವರ ಕೈಲಿ ಸಂಸ್ಥೆ ಇಲ್ಲ, ಅಧಿಕಾರ ಇಲ್ಲ, ಬಿಸ್ನೆಸ್ ಇಲ್ಲ.
ಅವರ ಇನ್ನೊಂದು ಮುಖ ನಾನು ಹೇಳಬೇಕು ಈ ಸಂದರ್ಭದಲ್ಲಿ. ವಕೀಲರುಗಳು, ನ್ಯಾಯಾಧೀಶರು ಇರುವ ಸಭೆಯಲ್ಲಿ ಅದಕ್ಕೆ ಸಂಬಂಧಿಸಿದ ಒಂದು ವಿಷಯವನ್ನು ಕೂಡ ನಾನು ಸ್ವಲ್ಪ ವಿಷಯಾಂತರವಾದರೂ ಪ್ರಸ್ತಾವಿಸಬೇಕಂತಿದ್ದೇನೆ. ನಮ್ಮ ನಾಡಿನ ಒಂದು ಕ್ಷೇತ್ರದ ಬಗ್ಗೆ ತುಂಬ ವಿಚಿತ್ರವಾದ, ವಿಕ್ಷಿಪ್ತವಾದ, ಯಾವನಾದರೂ ನಂಬಲಿಕ್ಕೆ ಸಾಧ್ಯ ಇಲ್ಲದ ವಿಚಿತ್ರ ಪ್ರಚಾರಗಳು, ಮಾತುಗಳು ಸಾವಿರ ಸಾವಿರ ಗಂಟೆಗಳು, ಸಾವಿರ ಸಾವಿರ ಪುಟಗಳಲ್ಲಿ ಬಂದಿದೆ. ಆಗೊಬ್ಬ ಕಲಾವಿದನಾಗಿ, ಕ್ಷೇತ್ರಾಭಿಮಾನಿಯಾಗಿ, ಸುತ್ತಮುತ್ತ ಜನ ಇಲ್ಲದೆ, ಪೊಲೀಸ್ ಪ್ರೊಟೆಕ್ಷನ್ ಇಲ್ಲದೆ, ದೊಡ್ಡ ಫ್ರೆಂಡ್ ಸರ್ಕಲೂ ಇಲ್ಲದ ಒಬ್ಬ ಅಶೋಕ ಭಟ್ಟ ದಿಟ್ಟವಾಗಿ ನಿಂತು ಪ್ರತಿಭಟಿಸಿ ವಿಡಿಯೋ ಪ್ರೊಡ್ಯೂಸ್ ಮಾಡಿದ್ದಾರೆ, ಬರೆದಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಒಬ್ಬ ಗಣ್ಯ ಸಾಮಾಜಿಕನಾಗಿ, ಸಂಘದ ಹಿನ್ನೆಲೆ ಅದು, ನಾವು ಅದೇ ಸಂಸ್ಥೆಯವರು, ನಾನು ಈಗ ಸಕ್ರಿಯನಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯನ್ನು ಸಮಾಜಕ್ಕಾಗಿ ಹೇಗೆ ಬಳಸಬಹುದು ಎನ್ನುವುದಕ್ಕೆ ಕೂಡ ಅವರ ಎಲ್ಲ ಚಟುವಟಿಕೆಗಳಲ್ಲಿ ಅವರ ಸ್ವಸಹಾಯ, ಸ್ವಚ್ಛತೆ, ರಿಲಯಬಿಲಿಟಿ, ಅಕೌಂಟಬಿಲಿಟಿ, ವಿಶ್ವಾಸಾರ್ಹತೆಗಳಲ್ಲಿಯೂ ಹಾಗೆ ಹೋರಾಟದಲ್ಲಿಯೂ ಕೂಡ ಇದೆ. ಈ ಸಂದರ್ಭದಲ್ಲಿ ನಾನು ತುಂಬ ಜನ ಕೇಳಿರ್ಬೋದು, ನಾನು ಪ್ರಸ್ತಾವಿಸಬೇಕಾದ ವಿಷಯ, ದೊಡ್ಡ ನ್ಯಾಯವಾದಿಗಳಿದ್ದೀರಿ, ನ್ಯಾಯಾಧೀಶರಿದ್ದೀರಿ. ನಾನು ಸ್ವಲ್ಪ ಕಾನೂನಿನ ಬಗ್ಗೆ ಒಂದು ಬದಿಯಲ್ಲಿ ನಿಂತು ಪೆರಿಫರಲ್ ಸ್ಟಡಿ ಮಾಡಿದವನು. ಮೂಲಭೂತ ಹಕ್ಕು, ವಾಕ್ ಸ್ವಾತಂತ್ರ್ಯ ಅಂದರೆ ಏನು ಅಂತ ಪುನಃ ತುಂಬ ಗಂಭೀರವಾಗಿ ಚಿಂತಿಸಬೇಕಾದ ಕಾಲದಲ್ಲಿ ನಾವಿದ್ದೇವೆ. ಮೀಡಿಯಾ ಟ್ರಯಲ್, ಯಾರ ಬಗ್ಗೆ ಯಾರು ಎಲ್ಲಿಯೂ ಏನು ಹೇಳ್ಬಹುದಾ, ಎಂಥದ್ದು ಹೇಳ್ಬೋದಾ? ನಾಳೆ ಅದನ್ನು ಡಿನೈ ಮಾಡುವ, ಕ್ಷಮೆ ಕೇಳುವ ಯಾವ ಅಗತ್ಯವೂ ಇಲ್ವಾ? ಅಟ್ಲೀಸ್ಟ್ ಪ್ರಿಂಟ್ ಮೀಡಿಯಾಕ್ಕೆ ಇರುವ ರೆಸ್ಟ್ರಿಕ್ಷನ್ ಕೂಡ ಅದರ ಮೇಲೆ ಇಲ್ವಾ? ಬೇಕಾದಾಗ ನಾನು ಅವರ ಮೇಲೆ ಕೇಸ್ ಹಾಕೋದು, ಅಲ್ಲ ಮತ್ತೆ ವಿಡ್ರಾ ಮಾಡೋದು. ಸೋಷಿಯಲ್ ಇಂಪ್ಯಾಕ್ಟ್, ನಮ್ಮ ಶ್ರದ್ಧಾಸ್ಥಾನಗಳು, ನಮ್ಮ ಗೌರವದ ಸ್ಥಾನಗಳು ಬುದ್ಧಿಪೂರ್ವಕವಾಗಿ ಸ್ಥಳೀಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸಂಚುಗಳಿಗೆ ಬಲಿಯಾಗುತ್ತಿರುವ ಈ ಸಂದರ್ಭದಲ್ಲಿ ನ್ಯಾಯವಿದರು ಹೆಚ್ಚು ಎಚ್ಚೆತ್ತುಕೊಳ್ಬೇಕು. ಪ್ರಜೆಗಳು, ಕ್ಷೇತ್ರಾಭಿಮಾನಿಗಳು, ಧರ್ಮಾಭಿಮಾನಿಗಳು ಪಕ್ಷಭೇದ ಮರೆತು ಅಂಧಾಭಿಮಾನಿಗಳಾಗಬೇಕು ಅಂತ ನಾನು ಹೇಳುವುದಿಲ್ಲ. We have to raise our our voice. ಈ ವಿಷಯ ಇಂಥ ಹೋರಾಟ ಮಾಡಿದ ಅಶೋಕ ಭಟ್ರ ಸನ್ಮಾನದಲ್ಲಿ ಅಲ್ಲದೆ ನಾವು ಎಲ್ಲಿ ರೈಸ್ ಮಾಡೋದು? ಇದೇ ಅದಕ್ಕೆ ವೇದಿಕೆ. ಅದಕ್ಕಾಗಿ ಮಾತ್ರ ಈ ವಿಷಯವನ್ನು ಹೇಳಿದ್ದೇನೆ. ಶಿಕ್ಷಣ ತಜ್ಞ, ಶಿಕ್ಷಣ ಆಡಳಿತಗಾರ, ಪ್ರಸನ್ನ ವದನದಿಂದ ಎಲ್ಲವನ್ನೂ ನಿರ್ವಹಿಸುವ ಯುವರಾಜ್ ಜೈನ್ ಏನಿಲ್ಲ ಅಂದರೂ ಇನ್ನು ನಾಲ್ಕು ದಶಕಗಳ ಸೇವೆ ಖಂಡಿತ ಅವರಿಗೆ ಇದೆ. ಅಶೋಕ ಭಟ್ರು ತರುಣ, ಸದಾ ತರುಣ.
ಫ್ಲೈಯಿಂಗ್ ಕಲಾವಿದ ಅಂಥವ್ರು ಬೇಕು. ಕಲೆಯ ಸ್ವರೂಪ ಬದಲಾಗ್ತಾ ಇದೆ, ಸಂಘಟನೆ ಬದಲಾಗ್ತಾ ಇದೆ. ಕಲೆಯನ್ನು ಸಮಾಜದ ಮುಂದೆ ವಿತರಿಸಬೇಕಾದ್ದು ಹೇಗೆ ಅಂತ ನಾವು ಮರಳಿ ಯೋಚಿಸುವಲ್ಲಿ ಸಂಪಾಜೆ ಯಕ್ಷೋತ್ಸವ ಕೂಡ ಕೆಲವು ಮಾಡೆಲ್ಗಳನ್ನು ಕೊಟ್ಟಿದೆ. ಅಲ್ಲಿ ಅಶೋಕ ಭಟ್ರು ಅಂತಹ ಮಾದರಿಗಳನ್ನು ಕೊಟ್ಟಿರೋರು ಕೂಡ ಸನ್ಮಾನಿತರಾಗ್ತಾ ಇದ್ದಾರೆ. ಕಲಾವಿದನಾಗಿ, ವಾಗ್ಮಿಯಾಗಿ, ಭಾಷಣಕಾರನಾಗಿ, ಮಿತ್ರನಾಗಿ, ಸ್ನೇಹಕ್ಕೂ ಚರ್ಚೆಗೂ ಜಗಳಕ್ಕೂ ತುಂಬ ಅರ್ಹನಾದ ವ್ಯಕ್ತಿ. ಅವರಿಗೆ ಸಿಟ್ಟು ಬಂದರೂ ಕೂಡ ಸ್ವಚ್ಛ ಬಿಸಿ ನೀರಿನ ಹಾಗೆ, ಅದು ಕಲ್ಮಶ ಇಲ್ಲ, ಅದು ಸ್ಟ್ರೈಟ್. ನಾನು ತುಂಬ ಲೈಕ್ ಮಾಡುವ, ಬಹುಶಃ ನನ್ನಲ್ಲಿ ಇರಬೇಕು ಅಂತ ನಾನು ಪ್ರಯತ್ನ ಮಾಡುವ ಕ್ವಾಲಿಟೀಸ್ ಅಶೋಕ ಭಟ್ರಲ್ಲಿ ಧಾರಾಳ ಇದೆ. ಅವರು ಈಗ ಮಾಡಿದ್ದಕ್ಕಿಂತ ಹೆಚ್ಚು ಬರಹದ ಕಡೆ ಕೆಲಸ ಮಾಡಬೇಕು. ಕಲೆಯಲ್ಲಿ ಹೊಸ ಮಜಲನ್ನು ತಲುಪಬೇಕು. ಕಲೆಯನ್ನು ವಿಸ್ತಾರವಾದ ನೆಲೆಯಲ್ಲಿ ಬೇರೆ ಫಾರ್ಮ್ಯಾಟ್ನಲ್ಲಿ ನಾವು ಹೇಗೆ ಪ್ರೆಸೆಂಟ್ ಮಾಡ್ಬೋದು ಅಂತಲೂ ಆಲೋಚನೆ ಮಾಡಬೇಕು. ಬೇರೆ ಬೇರೆ ವಿಷಯಗಳಲ್ಲಿ ಅವರು ಉಪನ್ಯಾಸಗಳನ್ನು ಮಾಡಿದವರು. ಒಳ್ಳೆಯ ಆರೋಗ್ಯ ಇದೆ, ಉಲ್ಲಾಸ ಇದೆ ಅವರಿಗೆ. ಏನಿಲ್ಲ ಅಂದರೂ ಎರಡು ಮೂರು ದಶಕಗಳ ಕಲಾ ಸೇವೆಯ ಸಾಮರ್ಥ್ಯ ಇದೆ. ನಾವು ನೋಡುತ್ತವೋ ಇಲ್ವೋ ಇಲ್ಲ, ಆದರೆ ಆಶೀರ್ವಾದ ಮಾಡಿ ಮುಂದೆ ಅವರು ಮಾಡಲಿಕ್ಕಿರುವ ಕಲಾ ಸೇವೆಯ ಕ್ರೆಡಿಟ್ ಕೂಡ ತೆಕ್ಕೊಳ್ಳುವ ಉದ್ದೇಶ ನನಗೆ. ಅಶೋಕ ಭಟ್ರಿಗೆ ಒಳ್ಳೆಯದಾಗಲಿ. ನಾವು ಒಟ್ಟಾಗಿ ರಂಗಸ್ಥಳದಲ್ಲಿ ಸಂವಾದಿಸುವ, ಸಂಘಟಿಸುವ, ಪ್ರೀತಿಸುವ ಪಾತ್ರಗಳಾಗಿ ಎದುರಾಳಿ ಅಂತದು ಎದುರರ್ಥ. ಮೊನ್ನೆ ಎಲ್ಲೋ ಒಂದು ಕಡೆ ಪ್ರತಿನಾಯಕ ಪಾತ್ರ ಯಾರಿಗೆ ಕೊಡುವುದಂತಾಯ್ತು, ನಾವಿಬ್ಬರು ಇದ್ದೆವು. ನಾನು ಹೇಳಿದೆ, ಅಶೋಕ ಭಟ್ರು ನಾವಿದ್ದೇವೆ, ಹೆಚ್ಚು ದುಷ್ಟರು ಯಾರಂತ ನೋಡಿ ಕೊಡಿ ಅಂತ. ವ್ಯವಸ್ಥಾಪಕನಿಗೆ ಕಷ್ಟ ಆಯಿತು. ತುಂಬ ಲೈಕಬಲ್ ಪರ್ಸನಾಲಿಟಿ. ಇಲ್ಲಿಯ ಶ್ರೀ ಕೇಶವಾನಂದ ಭಾರತಿ ಕಲಾ ಪ್ರಶಸ್ತಿ, ಶಿಕ್ಷಣ ಪ್ರಶಸ್ತಿ ಸಿಗ್ತಾ ಇರುವ ಇವರಿಬ್ಬರಿಗೂ, ಸಕಲರಿಗೂ, ಕಲಾ ಪೋಷಕರಿಗೂ ವಂದಿಸಿ ಹೇಳಲೇಬೇಕಾದ ಮಾತು ಪುನಃ ಪುನರುಚ್ಚಾರ. ಕೇಲಾರ್ ಗೋಪಾಲಯ್ಯ ಮೊದಲು ನೋಡಿದ ದಿವಸವೇ ಲವ್ ಎಟ್ ಫಸ್ಟ್ ಸೈಟ್. ನನಗೆ ಅವರು ಆತ್ಮೀಯರಲ್ಲ, ಗುರುತದವರಲ್ಲ ಅಂತಲೇ ಅನಿಸಲಿಲ್ಲ. ಅಂತ ಅಸಾಮಾನ್ಯವಾದ ಯೋಗ್ಯತೆ ಉಂಟು. ಅದು ಬೆಸೆ ಮುಖಲಕ್ಷಣ ಯೋಗ್ಯತೆ ಅಂತ ಏನೋ ಒಂದು ಹೇಳ್ತಾರಲ್ಲ, ಅದು ಇಲ್ಲ ಅಂತ ಅದು ಉಂಟು. ಪಂಜ ಭಾಸ್ಕರ್ ಭಟ್ರು ಅದಕ್ಕೆ ಜ್ಯೋತಿಷ್ಯದ ಕಾರಣಗಳನ್ನು ನನಗೆ ಹೇಳಿದ್ದಾರೆ. ಏನು ಒಂದು ಅಟ್ರಾಕ್ಷನ್, ಸಂವಾದ, ರಾಶಿ ಎಂಥದ್ದು ಸಾಲಾವಳಿ ಬರಲಿಕ್ಕೆ ಏನು ಕಾರಣ ಅಂತ.
ಅಂತ ಡಾಕ್ಟ್ರು ಮತ್ತು ಆ ಕೀಲಾರು ಗೋಪಾಲಯ್ಯ ಮತ್ತು ಅವರ ಅಳಿಯ ಶ್ಯಾಮ್ ಭಟ್ರು ಐತಿಹಾಸಿಕವಾದ ಅಪೂರ್ವವಾದ ಜೋಡಿ. ಧಾರಾಳ ಹೇಳ್ತೇನೆ. ಈಗ ಹೊಡಿರಿ ಕ್ಲಾಪ್ ಶ್ಯಾಮ್ ಭಟ್ರಿಗೆ, ನನಗೆ ಬೇಡ. ಶ್ಯಾಮ್ ಭಟ್ರನ್ನು, ಸುಮನಾ ಶ್ಯಾಮ್ ಭಟ್ ಅದರ ಒಟ್ಟಿಗೆ ದುಡಿದಿರುವ ದೊಡ್ಡ ಟೀಮು ಈ ವರ್ಷ ರೆಸ್ಟ್ರಿಕ್ಷನಿಗಾಗಿ ಇಲ್ಲೇ ಆಗ್ತಾ ಇದೆ. ಮಾಯಾ ನಗರಿಯನ್ನು ನಿರ್ಮಿಸಿದ್ದಾರೆ. ಇದು ನ್ಯಾಷನಲ್ ಮಾಡೆಲ್ ಅಲ್ವಾ? ಹೀಗೆ ಯೋಚಿಸಬೇಕಾದ ವಿಷಯ. ನಮ್ಮ ಜಿಲ್ಲೆಯಲ್ಲಿ ಮಾತ್ರ ರೆಸ್ಟ್ರಿಕ್ಷನ್ ಇದೆ, ಇಡೀ ರಾಜ್ಯಕ್ಕಿದ್ರೆ ನಮ್ಮ ಆಕ್ಷೇಪ ಇಲ್ಲ. ಗಲಾಟೆ, ಗಲಭೆ, ಕೋಮು ಸೂಕ್ಷ್ಮತೆ, ಈ ಕಾರಣದಿಂದ ಒಂದು ಪೊಲೀಸ್ ಘಟಕವನ್ನೇ ಸ್ಥಾಪನೆ ಮಾಡುವುದು, ಇದೆಲ್ಲ ಒಂದು ಸರಿಯಾದ ಆಡಳಿತದ ಕ್ರಮ ಅಲ್ಲ. Not an admi right administrative policy. ಮಧ್ಯರಾತ್ರಿಯಲ್ಲಿ ಹೆಂಗಸರು ತಿರುಗುವುದಿಲ್ಲ ಮಂಗಳೂರಿನಲ್ಲಿ. ಇದನ್ನು ಆಡಳಿತ ಅರ್ಥ ಮಾಡಬೇಕು. ಸೂಕ್ಷ್ಮವಾದ ವಿಷಯದಲ್ಲಿ ಸರಿಯಾದ ಸ್ಟ್ರಾಂಗ್ ಹ್ಯಾಂಡ್ಲಿಂಗ್ ಬೇಕೇ ಬೇಕು. ಅದು ಇಡೀ ರಾಜ್ಯದಲ್ಲಿ ಬೇಕು. ಒಂದು ಜಿಲ್ಲೆಯನ್ನು ಪಾಯಿಂಟ್ ಔಟ್ ಮಾಡಿ ಶಿಕ್ಷಣದಲ್ಲಿ, ಉದ್ಯಮದಲ್ಲಿ, ಸಂಸ್ಕೃತಿಯಲ್ಲಿ, ಆಹಾರದಲ್ಲಿ, ವೈಶಾಲ್ಯದಲ್ಲಿ, ನೂರಾರು ವಿಷಯಗಳಲ್ಲಿ ವಿಶ್ವಕ್ಕೆ ಮಾದರಿಯನ್ನು ಕೊಟ್ಟಿರುವ ಒಂದು ಜಿಲ್ಲೆಯನ್ನು ಅನವಶ್ಯಕವಾಗಿ ದೂಷಣೆಗೆ ಒಳಗು ಮಾಡಬೇಡಿ. ಇದು ಸಂಬಂಧಪಟ್ಟ ಎಲ್ಲರಲ್ಲೂ ನನ್ನ ಪ್ರಾರ್ಥನೆ. ಎಲ್ಲರಿಗೆ ಒಳಿತಾಗಲಿ. ಯದ್ಯತ್ ವಿಭೂತಿ ಸತ್ವಂ ಶ್ರೀಮದೂರ್ಜಿತಮೇವವ ತತ್ತದೇವಾವಗಚ್ಚತ್ವಂ ಮಮ ಶ್ರೇಯೋಂಶ ಸಂಭವಂ ಯತಃ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಮಿದಂ ತತಂ ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ.
ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿದ ಪರಂ ಪೂಜ್ಯ ಸಚ್ಚಿದಾನಂದ ಭಾರತಿ ಶ್ರೀ ಪಾದಂಗಳವರಿಗೆ ನನ್ನ ಭಕ್ತಿಯ ನಮನಗಳನ್ನು ಸಮರ್ಪಿಸ್ತೇನೆ. ವೇದಿಕೆಯಲ್ಲಿರುವ ಮಹಾಭಾಗರು, ವಿದ್ವಜ್ಜನ ಸಭಾಸದರು, ಶ್ರದ್ಧೇಯ ತಾಯಂದಿರು, ಕಿಲಾರು ಪ್ರತಿಷ್ಠಾನದ ಎಲ್ಲ ಅಧ್ವರ್ಯರು, ಶಿರಬಾಗುತ್ತೇನೆ, ನಮನಗಳನ್ನು ಸಮರ್ಪಿಸ್ತೇನೆ. ಕಿಲಾರು ಗೋಪಾಲಕೃಷ್ಣಯ್ಯ ಒಂದು ಅನುಪಮ ಅಪೂರ್ವ ವ್ಯಕ್ತಿತ್ವ. ಆ ಮಹಾಚೇತನಕ್ಕೆ ನನ್ನ ಅತ್ಯಂತ ಕೃತಜ್ಞತೆಯ ಪ್ರಣಾಮಗಳು. ಸಲ್ಲಿಸದೇ ಇದ್ದರೆ ಈ ಸನ್ಮಾನ ಸ್ವೀಕರಿಸಿದ್ದಕ್ಕೆ ಮೌಲ್ಯ ಇಲ್ಲ ಅಂತಾಗಿ ಹೋದಿತ್ತು. ಯಕ್ಷಗಾನದ ನಲವತ್ತೈದು ವರ್ಷಗಳ ನನ್ನ ಏನು ಅದರ ಯಾನ ಕಠಿಣವಾದ ದಾರಿಯಲ್ಲಿ ಲ ಸುಲಲಿತವಾಗಿ ಸಾಗಿದ್ದೇನೆ ಯಕ್ಷಗಾನದಲ್ಲಿ.
ದೊಡ್ಡ ಆಶ್ರಯ ಸಣ್ಣ ವಯಸ್ಸಿನಲ್ಲಿ ನನ್ನ ಅತ್ಯಂತ ಸಣ್ಣ ಅನುಭವದಲ್ಲಿ, ಹಾಗೆ ಈಗ ದೊಡ್ಡ ಅನುಭವ ಅಂತಲ್ಲ, ಆವಾಗಿಗಿಂತ ಈಗ ದೊಡ್ಡ ಅನುಭವ, ಈಗಲೂ ವಿದ್ಯಾರ್ಥಿಯೇ. ಅದರಲ್ಲಿ ದೊಡ್ಡ ಅರ್ಥಧಾರಿಗಳ ಜೊತೆಗೆ, ದೊಡ್ಡ ವೇಷಧಾರಿಗಳ ಜೊತೆಗೆ ನನಗೆ ನನ್ನ ಅರ್ಹತೆಗಿಂತ ದೊಡ್ಡ ವೇಷವನ್ನು ಅರ್ಥವನ್ನು ಕೊಟ್ಟು ನನ್ನನ್ನು ಬೆಳೆಸಿದ ಎಡನೀರು ಸಂಸ್ಥಾನದ ಬ್ರಹ್ಮೈಕ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳ ದಿವ್ಯ ಸ್ಮೃತಿಗೆ ತಲೆಬಾಗ್ತಾ ಇದೆ. ಇವತ್ತು ಅವರ ಪುಣ್ಯ ಸ್ಮೃತಿಯಲ್ಲಿ ಅವರ ಕರಕಮಲ ಸಂಜಾತರು ಶಾಲ ಹಾಕಿ ಮಂತ್ರಾಕ್ಷತೆ ಕೊಡುವಾಗ ತುಂಬ ಸಂತೋಷ ಆಗಿದೆ ಅಂತ, ತುಂಬ ಖುಷಿಯಾಗಿದೆ. ಒಂದು ನನ್ನ ಎಲ್ಲ ಸಂದರ್ಭಗಳಲ್ಲಿ ಪ್ರೋತ್ಸಾಹವೋ, ಪುಷ್ಟಿ ತುಂಬಿಸುವುದ, ಧೈರ್ಯ ಹೇಳುವುದ, ನಾನಿದ್ದೇನೆ ಅಂತ ಹೇಳುವುದ, ಒಂದು ಮೂರು ಮೂರುವರೆ ದಶಕಗಳ ಒಡನಾಟ ನನಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರಮಪೂಜ್ಯ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು, ಅವರ ಸಣ್ಣ ಮೇಳದಲ್ಲಿಯೂ ತಿರುಗಾಟ ಮಾಡಿದ್ದೇನೆ. ದೊಡ್ಡ ಮೇಳದಲ್ಲಿ ಕಳೆದ ವರ್ಷ ಅವರ ಪ್ರೀತಿಗೆ ತಲೆಬಾಗಿ ನನಗೆ ಆಗುವುದೇ ತಿರುಗಾಟ ಮಾಡೋದು ಬೇಡ ಅಂತ ಆಗಲಿಲ್ಲ. ಅವರು ನಿನ್ನ ಸ್ವಾತಂತ್ರ್ಯ ಉಂಟು ಅಂತ ಹೇಳಿದ್ದಾರೆ. ಶಿಸ್ತು ನಿಮಗೆ ಹೇಳಬೇಕಾಗಿಲ್ಲ, ನೀವು ಶಿಸ್ತಿನ ವ್ಯಕ್ತಿ ಅಂತ ಹೇಳಿದರು. ಹಾಗಾದಕ್ಕನ್ನು ಹೋಗಬೇಕಾಗಿ ಬಂತು. ಈ ವರ್ಷವೂ ಇದ್ದೇನೆ. ನಾನು ಪೂಜ್ಯ ಕಾವಂದ್ರ ಚರಣಗಳಿಗೆ ಮಣಿಯದಿದ್ದರೆ ಅಪರಾಧ ಆಗ್ತದೆ. ಮತ್ತು ಮೇಳದ ಯಜಮಾನರಾದಂತಹ ಸರ್ವಾದರಣೀಯ ಹರ್ಷೇಂದ್ರ ಕುಮಾರ್ ನೆನಪಿಸಬೇಕು. ಎಲ್ಲ ಮಠಮಾನ್ಯಗಳು ನನಗೆ ಸಣ್ಣ ಪ್ರಾಯದಲ್ಲಿ ಒಳ್ಳೆ ಸಂಪರ್ಕ, ಅವರ ಪೋಷಣೆ, ಆಶೀರ್ವಾದ, ಅವರ ಪ್ರೀತಿ, ವಾತ್ಸಲ್ಯ ಎಲ್ಲ ಸಿಕ್ಕಿದೆ. ನನ್ನ ಅರ್ಹತೆಗಿಂತ ಹೆಚ್ಚಿನ ಗೌರವ ಸಿಕ್ಕಿದೆ ಅಂತ ನಾನು ಹೇಳೋದಿಲ್ಲ. ನನ್ನ ಅರ್ಹತೆಯನ್ನು ಗುರುತಿಸಿ ಗೌರವಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಅರ್ಹತೆಗಿಂತ ಹೆಚ್ಚಿನ ಅಂದರೆ ನನ್ನನ್ನು ಗುರುತಿಸಿದವರು ನಾನು ತಪ್ಪಾಗಿ ಗುರುತಿಸಿದ್ರು ಅಂತ ನಾನು ಹೇಳಿದಾಗ ಆಗೋದಿಲ್ವ? ಅದಕ್ಕಿಂತ ಮುಖ್ಯವಾಗಿ ನಾನು ನೆನಪಿಸಬೇಕಾದ್ದು ಆದರಣೀಯರಾದಂತಹ ಶ್ಯಾಮ್ ಭಟ್ರವರನ್ನು. ನನ್ನ ಹತ್ರ ಸೋದರ ವಾತ್ಸಲ್ಯ ತೋರಿಸಿದ್ದಾರೆ, ಕುಟುಂಬದ ಸದಸ್ಯನಾಗಿ ಪ್ರೀತಿಸಿದ್ದಾರೆ. ಅವರ ತುಂಬ ರುಚಿ ಶುದ್ಧಿ ಯಕ್ಷಗಾನದ ಒಂದು ಅರವತ್ತು ವರ್ಷಗಳ ಯಕ್ಷಗಾನದ ಅನುಭವ, ಒಂದು ಆರೇಳು ಕಲಾವಿದರ ತಲೆಮಾರಿನ ಅವರ ಆಗುಹೋಗುಗಳು, ಯಕ್ಷಗಾನದ ಏಳು ಬೀಳುಗಳು, ಹಳೆಯ ಪ್ರಸಂಗಗಳಿಗೆ ಹೊಸ ನೋಟ, ಹೊಸ ಪ್ರಸಂಗಗಳಿಗೆ ಹಳೆಯ ಆವರಣ, ಶ್ಯಾಮ್ ಭಟ್ರ ಪ್ರಯೋಗಶೀಲತೆ, ಅಭಿರುಚಿ, ಅವರ ನೆನಪು, ಅವರ ಇನ್ವಾಲ್ವ್ಮೆಂಟು ಅದು ಅಪೂರ್ವ, ಅನುಪಮ. ಅದು ಹೇಳಲಿಕ್ಕೆ ಸಮಯ ಇಲ್ಲ ನನ್ನ ಹತ್ರ, ಅಷ್ಟು ಸಂಗತಿಗಳುಂಟು. ಅವರು ಹೊಸನಗರ ಮೇಳದ ರಾಮಚಂದ್ರ ಕೃಪಾಪೋಷಿತ ಯಕ್ಷಗಾನ ಮಂಡಳಿನ ಹೊರಡಿಸುವಾಗ ಯಾವ ಧೈರ್ಯದಿಂದ ನನ್ನನ್ನು ಮ್ಯಾನೇಜರ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಜೊತೆಗೆ ನನಗೆ ತಿರುಗಾಟದ ಹೊಸ ಅನುಭವ, ಮ್ಯಾನೇಜರ್ ಮತ್ತು ಮುಖ್ಯ ವೇಷಧಾರಿ ಮೊದಲನೇ ವರ್ಷ ಕನ್ಯಾಂತರಂಗ, ಎರಡನೇ ವರ್ಷ ರಾಮಸೇತು. ಅದರಲ್ಲಿ ಪೀಠಿಕೆಯಿಂದ ಮಂಗಲದವರೆಗೆ ವೇಷ. ಬಹುಶಃ ನಾನು ಏಳು ವರ್ಷದ ನನ್ನ ಮೇಳ ತಿರುಗಾಟದಲ್ಲಿ ರಜೆ ಮಾಡಲಿಲ್ಲ. ಮೇಳದಕ್ಕೆ ಹತ್ತು ರಜೆ ಉಂಟು, ಅದು ನನ್ನ ಹಾಜರಿಗೆ ಪ್ಲಸ್ ಆಗಿದೆ. ರಜೆ ಮಾಡದೆ ತಿರುಗಾಟ ಮಾಡಿದ್ದೆ ಮಾಡಿದ್ದೇನೆ. ಅಪ್ಪನಿಗೆ ಶ್ರಾದ್ದ ಹಾಕಿಯೂ ಬಂದು ವೇಷ ಹೋಗಿದೆ. ಹೌದೌದು, ಇದು ಅಹಂಕಾರದಿಂದ ಹೇಳುವುದಿಲ್ಲ, ಅಭಿಮಾನದಿಂದ ಹೇಳ್ತೇನೆ. ಆ ಆ ಬದ್ಧತೆ ಯಾಕೆ ಬಂತು ಅಶೋಕ ಭಟ್ಟನಿಗೆ? ನನ್ನನ್ನು ಬೆಳೆಸಿದ, ನನ್ನ ವ್ಯಕ್ತಿತ್ವದಲ್ಲಿ ಎಲ್ಲವನ್ನು, ಸಮಾಜಮುಖಿ ಇರ್ಬೋದು, ಸೇವಾಭಾವ ಇರ್ಬೋದು, ಸಮಯ ಬದ್ಧತೆ ಇರ್ಬೋದು, ಇದನ್ನು ತುಂಬಿಸಿಕೊಟ್ಟದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸಂಘ ನನ್ನನ್ನು ಬೆಳೆಸಿದೆ, ನನ್ನ ಸಂಘ ಜೀವನ ಬೆಳೆಸಿದೆ. ಹಾಗಾದ ಕಾರಣ ಇವತ್ತು ಈ ಶಾಲು ಯಕ್ಷಗಾನಾಧ್ವರ್ಯ ಬಿದ್ದರೆ ಗುರುದೇವತಾನುಗ್ರಹ ಅಂತ ಹೇಳುವಲ್ಲಿ ನನ್ನ ಭಗವದ್ಧ್ವಜವನ್ನು ಗುರುಸ್ಥಾನದಲ್ಲಿ ಕಾಣ್ತೇನೆ ಮೊದಲು. ಅದು ನನ್ನನ್ನು ಬೆಳೆಸಿದೆ, ಆ ಶಿಸ್ತನ್ನು ಬೆಳೆಸಿದೆ. ಶ್ಯಾಮ್ ಭಟ್ರ ಪ್ರೀತಿ, ನನಗೆ ಕೊಟ್ಟ ಸ್ವಾತಂತ್ರ್ಯ, ಪ್ರಸಂಗವನ್ನು ಜೋಡಿಸುವುದರಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿಯೋ, ಮತ್ತು ಅವರ ಎಲ್ಲ ಯಕ್ಷೋತ್ಸವಗಳಲ್ಲಿ ಸಾಧಾರಣ ತೊಂಬತ್ತ ಎಂಟರಿಂದ ಜೋಶಿಯವರಿಗೆ ಡಾಕ್ಟ್ರೇಟ್ ಬಂದು ಅವರಿಗೆ ಸನ್ಮಾನ ಆಗುವ ವರ್ಷ ನಾನು ಪ್ರವೇಶ ಆದರು ಮಾನಪತ್ರ ಮಾಡಲಿಕ್ಕೆ ಜೋಶಿಯವರೇ. ಅದರ ಮೊದಲು ಬಂದಿದ್ದೇನೆ, ಮೂವತ್ತೈದು ವರ್ಷವೂ ಬಂದಿದ್ದೇನೆ ನಾನು. ಅಲ್ಲಿಂದ ಶೇಣಿಯಂತಹ ಗೋವಿಂದ ಭಟ್ರಂತಹ ಮಹಾನ್ ಕಲಾವಿದ ಜೊತೆಗೆ ಅರ್ಥ ವೇಷ ಕೊಟ್ಟು, ದೊಡ್ಡ ವೇಷ ಕೊಟ್ಟು ನನ್ನನ್ನು ಇನ್ನು ಒಂದು ನಿಮಿಷ ಅಂತ ಬಂತು, ಮುಗಿಸ್ತೇನೆ. ಹೌದೌದು, ಮುಗಿಸ್ತೇನೆ ಮುಗಿಸ್ತೇನೆ. ಬೆಳೆಸಿದ್ರಲ್ಲ, ಪೋಷಣೆ ಕೊಟ್ರಲ್ಲ. ಒಬ್ಬ ಕಲಾವಿದ ಹವ್ಯಾಸಿಯಾಗಿ ಐವತ್ತು ವರ್ಷ ತಿರುಗಾಟ ಮಾಡಲಿ, ಇಲ್ಲ ವೃತ್ತಿಪರನಾಗಿ ಒಂದು ತಿರುಗಾಟ ಮಾಡಲಿ, ಅದರ ಮೌಲ್ಯ ಹೆಚ್ಚು. ನನ್ನಲ್ಲಿ ವೃತ್ತಿಪರತೆಯನ್ನು ಕೊಡುವಲ್ಲಿ ಶ್ಯಾಮ್ ಭಟ್ರ ಕೊಡುಗೆ ಅನುಪಮವಾದದ್ದು. ಅದಕ್ಕೆ ಕೃತಜ್ಞತೆ ಹೇಳಿದರೆ ಸಾಕಾಗ್ಲಿಕ್ಕಿಲ್ಲ. ಕೀಲಾರು ಮನೆ ಇದ್ದಾರಲ್ಲ, ಮಾತೃ ಸದೃಶ ಸುಮನಕ್ಕನವರಿದ್ದಾರಲ್ವ, ನಮ್ಮನ್ನು ಮಾತಾಡಿಸುವಂತಹದ್ದು, ಅವರ ಜೊತೆಗೆ ಪಾನೀಯ, ಊಟ ಇತ್ಯಾದಿ ಪ್ರಯಾಣ, ಇದು ದೊಡ್ಡ ಸಂಗತಿಗಳು. ಹಾಗಾದ ಕಾರಣ ಇವತ್ತು ಆ ಯಕ್ಷಗಾನದಲ್ಲಿ ಏನು ನನಗೆ ಬಂದದ್ದಲ್ಲ ಅದು. ತೆಂಕುತಿಟ್ಟು ಯಕ್ಷಗಾನಕ್ಕೆ ಹೊಸ ಆಯಾಮವನ್ನು, ವೇಷಗಾರಿಕೆ, ನೃತ್ಯ, ಬಣ್ಣ, ಪ್ರಸಂಗ, ಮಾತು, ವೇ ಇದು ಮೇಳ ಪದ್ಧತಿ, ಇದನ್ನೆಲ್ಲ ಕೊಟ್ಟವರು ಆವಿಷ್ಕಾರಿಕ ಆಯಾಮ ಕೊಟ್ಟಂತಹ ಕುರಿಯ ವಿಠಲ ಶಾಸ್ತ್ರಿಗಳು. ವಿಠಲ ಶಾಸ್ತ್ರಿಗಳ ಪ್ರತಿಷ್ಠಾನ ನಡೆಸ್ತಾ ಇದ್ದೇನೆ ನಾನು. ಆ ಕಾರಣದಿಂದ ಆ ಪ್ರತಿಷ್ಠಾನಕ್ಕೆ ವಿಠಲ ಶಾಸ್ತ್ರಿಗಳ ಕೊಡುಗೆ ಏನುಂಟು ಅದನ್ನು ಉಳಿಸುವಲ್ಲಿ ನಾನು ಸ್ವಲ್ಪ ಕೆಲಸ ಮಾಡಿದ್ದೀನಲ್ಲ, ಅದನ್ನು ಗುರುತಿಸಿ ಇವತ್ತು ಬ ಸಂದಿದೆ ಅಂದರೆ ನನಗೆ ಪ್ರಪಂಚದ ಬೆಳಕನ್ನು ಕೊಟ್ಟಂತಹ ಹೆತ್ತವರಿಗೆ ಇದನ್ನು ಸಮರ್ಪಿಸ್ತಾ ಇದ್ದೇನೆ, ಅವರಿಗೆ ಸಮರ್ಪಿಸ್ತಾ ಇದ್ದೇನೆ. ರಾಮಚಂದ್ರಾಪುರ ಮಠದಲ್ಲಿ ಏಳು ವರ್ಷ ನಾನು ಕೆಲಸ ಮಾಡಿದ್ದೇನೆ. ರಾಮಚಂದ್ರಾಪುರ ಮಠದ ಮಹಾಸಂಸ್ಥಾನಕ್ಕೆ ನನ್ನ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅವರ ಆಶೀರ್ವಾದ, ಅವರ ಪ್ರೋತ್ಸಾಹ, ಅವರ ಪ್ರೇರಣೆ.
ಗೋ ಸಮ್ಮೇಳನದ ವರ್ಷ ನನ್ನ ಪಾತ್ರದಲ್ಲಿ ಗೋವಿನ ಮಹಿಮೆಯನ್ನು ಹೇಳಲಿಕ್ಕೆ ಸಿಕ್ಕಿತ್ತು. ಅದು ನನ್ನ ಪಾತ್ರಕ್ಕೆ ಹೊಸ ನೋಟವನ್ನು ಕೊಟ್ಟಿತ್ತು. ನನ್ನ ವೇಷ ಮತ್ತು ವ್ಯಕ್ತಿಯ ವ್ಯಾಪ್ತಿ ವಿಸ್ತಾರ ಆಯಿತು. ನನಗೆ ಪರಿಚಯ ಆಯಿತು, ಯಕ್ಷಗಾನ ಎಲ್ಲಿ ಎಲ್ಲ ಉಂಟು, ಮುಂಬೈಯವರಿಗೆ ಪರಿಚಯ ಆಯಿತು. ಹಾಗಾದ ಕಾರಣ ಒಬ್ಬ ವ್ಯಕ್ತಿ ಬೆಳೆಯುವಲ್ಲಿ, ಅವನನ್ನು ಬೆಳೆಸುವಲ್ಲಿ, ಅವನ ಕಲೆಯೋ ಅವನ ವ್ಯಕ್ತಿತ್ವವೋ ಯಾವುದೋ ಬೆಳೆಯುವುದಲ್ಲಿ ಇಂತಹ ಆಶ್ರಯಗಳು ಬೇಕು. ಅದು ಮಠಮಾನ್ಯಗಳದ್ದು, ಗುರು ಹಿರಿಯರದ್ದು, ಕಲಾಪೋಷಕರದ್ದು ಮತ್ತು ಹಿರಿಕಿರಿಯ ಒಡನಾಡಿ ಕಲಾವಿದರದ್ದು. ಹಾಗಾದರೆ ಯಶಸ್ಸು ಎಲ್ಲಿಂದ ಬಂತು? ದಾನಿಗಳಿಂದ ಬಂತು, ಕಲಾಪೋಷಕರಿಂದ ಬಂತು, ಸಹ ಕಲಾವಿದರಿಂದ ಬಂತು, ನೇಪಥ್ಯದವರಿಂದ ಬಂತು, ಮಠಮಾನ್ಯಗಳಿಂದ ಬಂತು ಮತ್ತು ಕಲಾ ಪ್ರೇಕ್ಷಕರು ಪ್ರೇಕ್ಷಕರು ಎಲ್ಲವನ್ನೂ ಸ್ವೀಕರಿಸಿದ್ದೇನೆ. ಟೀಕೆ, ಟಿಪ್ಪಣಿ, ಹೊಗಳಿಕೆ, ಬೈಗುಳ, ಹಿಂದಿನಿಂದ ಬೈಯುವುದು, ಮುಂದಿನ ಬೈಯುವುದು ಎಲ್ಲ ಸ್ವೀಕರಿಸಿದ್ದೇನೆ. ಬೇಕಾದ್ದನ್ನು ಮಾತ್ರ ತೆಕ್ಕೊಂಡಿದ್ದೇನೆ. ಪೇಜಾವರ ಶ್ರೀಗಳು ಹೇಳ್ತಿದ್ರು, ಬೇಕಾದ್ದನ್ನು ತೆಕ್ಕೊಳ್ಳಿ, ಬೇಡದಿದ್ದದ್ದು ಬರ್ತದೆ ಅಂತ. ಅದನ್ನು ಬಿಟ್ಟಿದ್ದೇನೆ, ಬೇಕಾದ್ದನ್ನು, ನನಗೆ ಬೇಕಾದ್ದನ್ನು ತೆಕ್ಕೊಂಡಿದ್ದೇನೆ. ನನ್ನನ್ನು ಹೀಗೆ ಕ ಬೆಳೆಸುವಲ್ಲಿ, ನಾನು ಬೆಳೆಯುವಲ್ಲಿ ನನಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತಹ ಸಮಾಜದ ಸರ್ವ ಬಂಧುಗಳಿಗೆ, ಸಾಕ್ಷಿಗಳಿಗಾಗಿಂತಹ ನಿಮಗೆ, ವೇದಿಕೆಯಲ್ಲಿರುವ ಹಿರಿಯರಿಗೆ, ಗುರು ಪರಂಪರೆಗೆ ತಲೆ ಬಾಗುತ್ತೇನೆ. ಅತ್ಯಂತ ಸಂತೋಷದಿಂದ, ಅತ್ಯಂತ ವಿನೀತನಾಗಿ, ಅತ್ಯಂತ ವಿಧೇಯನಾಗಿ, ಅತ್ಯಂತ ಕೃತಜ್ಞತೆಯಿಂದ ಈ ಸನ್ಮಾನವನ್ನು ಸ್ವೀಕರಿಸಿದ್ದೇನೆ. ನಮಸ್ಕಾರ.